ನಮಸ್ಕಾರ ಸ್ನೇಹಿತರೆ, HKTV Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಜೀವನದಲ್ಲಿ ಒಳ್ಳೆಯ ಸಮಯ ಬರುವುದಕ್ಕಿಂತ ಮೊದಲು ಪ್ರಕೃತಿಯ ಮುಖಾಂತರ ದೇವರು ನಮಗೆ ಯಾವೆಲ್ಲ ಶುಭ ಸಂಕೇತಗಳನ್ನು ನೀಡ್ತಾನೆ, ಆ ಒಳ್ಳೆಯ ಸಮಯದಲ್ಲಿ ನಿಮ್ಮ ಜೀವನವನ್ನೇ ಬದಲಾಯಿಸುವ ಈ 5 ಶುಭ ಸಂಕೇತಗಳ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲಿ ಶುಭ ಸಮಯ ಬರುವ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿ ಶುಭ ಸಂಕೇತಗಳ ಸೂಚನೆ ಕೊಡ್ತಾನೆ ಇರ್ತಾನೆ ದೇವರು. ಕಷ್ಟ, ಸುಖ, ನೋವು, ನಲಿವು, ಲಾಭ, ನಷ್ಟ ಇದು ಎಲ್ಲ ನಮ್ಮ ಜೀವನದಲ್ಲಿ ನಡೀತಾನೆ ಇರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಏರಿಳಿತಗಳು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಹಣೆ ಬರಹ ಸರಿ ಇರದಿದ್ದಾಗ, ಕೆಟ್ಟ ಸಮಯ ಬಂದಾಗ ನಮ್ಮ ಚಪ್ಪಲಿ ನಮಗೆ ಹೊಡೆಯುತ್ತಂತೆ. ಹಾಗೆಯೇ ಶ್ರೀಮಂತ ಬಡವನಾಗ್ತಾನೆ. ಅದೇ ಒಳ್ಳೆ ಸಮಯ ಬಂತ ಅಂದರೆ ಆಳಾದವನು ಅರಸನಾಗ್ತಾನೆ, ಬಡವ ಶ್ರೀಮಂತನಾಗ್ತಾನೆ. ಕಾಲಾಯ ತಸ್ಮೈ ನಮಃ. ಒಳ್ಳೆಯ ಸಮಯ ಬರುವುದಕ್ಕಿಂತ ಮೊದಲು ಈ 5 ಶುಭ ಸಂಕೇತಗಳು ನಮಗೆ ಗೋಚರವಾಗ್ತವೆ. ಸೂಕ್ಷ್ಮವಾಗಿ ಗಮನಿಸಿ ಅರ್ಥಪೂರ್ಣವಾಗಿ ತಿಳಿದುಕೊಂಡವರಿಗೆ ಮಾತ್ರ ಜೀವನದಲ್ಲಿ ಸುಖ, ಸಂತೋಷ, ಸಿರಿ ಸಂಪತ್ತು ಮತ್ತು ಹಣದ ವಿಷಯದಲ್ಲಿ ವಿಜಯ ಸಾಧಿಸ್ತಾನೆ. ಜ್ಯೋತಿಷ್ಯದಲ್ಲಿ ಶಕುನಶಾಸ್ತ್ರವು ಒಂದು ಅಧ್ಯಯನವಾಗಿದ್ದು ಅದು ಜೀವನದಲ್ಲಿ ನಡೆಯುವ ಎಲ್ಲ ದೈವಿಕ ಸಂದೇಶವಾಗಿದೆ ಎಂದು ಸೂಚಿಸುತ್ತದೆ. ಶಕುನಶಾಸ್ತ್ರದ ಪ್ರಕಾರ ಶಕುನಗಳು ಯಶಸ್ಸು, ಅದೃಷ್ಟ, ಎಚ್ಚರಿಕೆಗಳು ಮತ್ತು ಸವಾಲುಗಳಂತಹ ಅನೇಕ ವಿಷಯಗಳನ್ನು ಪ್ರತಿನಿಧಿಸುತ್ತದೆ. ಶಕುನಶಾಸ್ತ್ರದಲ್ಲಿನ ಮಾರ್ಗಸೂಚಿಗಳು ಈ ಸಂದೇಶಗಳನ್ನು ಸೂಕ್ಷ್ಮವಾದ ಅವಲೋಕನ ಮತ್ತು ಆಂತರಿಕ ಪ್ರಜ್ಞೆಯ ಮೂಲಕ ಅರ್ಥೈಸಿಕೊಳ್ಳಬಹುದು ಎಂದು ಹೇಳುತ್ತದೆ. ಆ 5 ಶುಭ ಸಂಕೇತಗಳು ಯಾವುವು ಅಂದರೆ, ಮೊದಲನೆಯದಾಗಿ ಶಕುನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಿಮಗೆ ದೇವರ ಕಂಡರೆ ಬಹಳ ಒಳ್ಳೆಯದಂತೆ. ಇದನ್ನು ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ಗಣೇಶ ಕಂಡರೆ ನಿಮ್ಮ ಕೆಲಸಕ್ಕೆ ಇದ್ದ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತದೆ ಎನ್ನಲಾಗುತ್ತದೆ. ಎರಡನೆಯ ಸಂಕೇತ, ನೀವು ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ನವಿಲು ಕಂಡರೆ ಅದು ಶುಭವಂತೆ. ಅದರಲ್ಲೂ ನವಿಲು ಗರಿಬಿಚ್ಚಿ ಕುಣಿಯುತ್ತಿದ್ದರೆ ನೀವು ಹೋಗುತ್ತಿರುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಮೂರನೆಯ ಸಂಕೇತ, ಕೆಲವೊಂದು ಕನಸುಗಳು ಬಹಳ ವಿಭಿನ್ನ. ನಮ್ಮ ಕನಸಿನಲ್ಲಿ ಮಹಿಳೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದಂತೆ ಕಂಡರೆ ಅದನ್ನು ಸಹ ಮಂಗಳಕರ ಎನ್ನಲಾಗುತ್ತದೆ. ಈ ರೀತಿ ಕನಸು ಬಿದ್ದರೆ ನಿಮಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭವಾಗುತ್ತದೆ. ಮತ್ತು ನಾಲ್ಕನೆಯದಾಗಿ, ಇದಿಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿರುವ ನೋಟು ಅಥವಾ ನಾಣ್ಯ ನಿಮಗೆ ಗೊತ್ತಿಲ್ಲದಂತೆ ಕೆಳಗೆ ಬಿದ್ದರೂ ಸಹ ಅದನ್ನು ಶುಭ ಶಕುನ ಎನ್ನಲಾಗುತ್ತದೆ. ಈ ರೀತಿ ಬಿದ್ದರೆ ಬೇಗ ನಿಮಗೆ ದೊಡ್ಡ ಮೊತ್ತದ ಹಣ ಸಿಗುತ್ತದೆ ಎಂದರ್ಥ. ಹಾಗೆಯೇ ಕಪ್ಪು ನಾಯಿ ಕಂಡರೂ ಸಹ ಶುಭ ಎನ್ನಲಾಗುತ್ತದೆ. ಮತ್ತು ಐದನೆಯ ಸಂಕೇತ, ದಾರಿಯಲ್ಲಿ ನೀವು ಹೋಗುವಾಗ ತೃತೀಯ ಲಿಂಗಿಗಳನ್ನು ನೋಡಿದರೆ ಅವರಿಗೆ ಹಣವನ್ನು ತಪ್ಪದೇ ಕೊಡಬೇಕು. ಅಲ್ಲದೆ ಮರಳಿ ಅವರಿಂದ 1 ರೂಪಾಯಿಯಾದರೂ ಪಡೆದುಕೊಂಡು ಅದನ್ನು ಜೋಪಾನವಾಗಿ ಇಟ್ಟುಕೊಂಡರೆ ಶೀಘ್ರದಲ್ಲೇ ನಿಮಗೆ ಧನಪ್ರಾಪ್ತಿಯಾಗುತ್ತದೆ ಮತ್ತು ಶಿವನ ಆಶೀರ್ವಾದದ ಜೊತೆಗೆ ನಿಮಗೆ ಶುಭವಾಗುತ್ತದೆ ಅಂತೆ. ನೋಡಿದ್ರಲ್ಲ ಸ್ನೇಹಿತರೆ, ಒಳ್ಳೆಯ ಸಮಯ ಬರುವುದಕ್ಕಿಂತ ಮೊದಲು ಈ 5 ಶುಭ ಸಂಕೇತಗಳ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ.
ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.